ಹಲೋ ಹಾಯ್ ವೀಕ್ಷಕರೇ, ನಮಸ್ಕಾರ. ನಿಮಗೆಲ್ಲ ನನ್ನ ಚಾನಲ್ ಆದ Sanjaynagar ಸುತ್ತ ಮುತ್ತ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ನಾನಿಲ್ಲಿ ಶಾವಿಗೆ ಬಾತ್ ಮಾಡ್ತಾ ಇದ್ದೀನಿ. ಸೊ ಉದುರುದ್ರ ಹಾಗೆ ಶಾವಿಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಇಲ್ಲಿ ನಾನು ಆಶೀರ್ವಾದ್ ಶಾವಿಗೆ ಯೂಸ್ ಮಾಡ್ತಾ ಇದ್ದೀನಿ. ಇದು ನಾನ್ ಸ್ಟಿಕ್ಕಿ. ಸೊ ಮೊದಲಿಗೆ ನಾವು ಶಾವಿಗೆನ ಗೋಲ್ಡನ್ ಬ್ರೌನ್ಗೆ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸೊ ನಾನಿಲ್ಲಿ ಏನೇನು ಯೂಸ್ ಮಾಡ್ತಾ ಇದ್ದೀನಿ ಅಂದರೆ, ಮೊದಲಿಗೆ ಕಡಲೆ ಬೀಜ, ಆಮೇಲೆ ಆಲೂಗಡ್ಡೆ, ಬೀನ್ಸ್, ಕ್ಯಾರೆಟ್, ಇದೊಂದು ಪಲಾವ್ ಯೂಸ್ ಮಾಡೋದಕ್ಕೆ ಆನಿಯನ್, ಚಿಲ್ಲಿ, ಟೊಮೆಟೊ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಲೆಮನ್ನು. ಸೊ ಇಲ್ಲಿ ನೋಡಿದ ಹಾಗೆ ಶಾವಿಗೆ ಹುರಿದಾಗಿದೆ. ಸೊ ಇದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಸೊ ನೀವು ಯಾವ ವೆಜಿಟೇಬಲ್ಸ್ ಆದ್ರೂ ನೀವು ಯೂಸ್ ಮಾಡ್ಬೋದು. ಕ್ಯಾಪ್ಸಿಕಮ್, ಕೋಸ್, ಎನಿ ವೆಜಿಟೇಬಲ್ಸ್ ಹಾಕ್ಬೋದು. ಸೊ ಮೊದಲಿಗೆ ನಾನು 2 to 3 tablespoon of oil use ಮಾಡ್ತಾ ಇದ್ದೀನಿ. 1 ಸ್ಪೂನ್ ಆಫ್ ಸಾಸಿವೆ, ಸೊ ಕಡಲೆ ಬೀಜ, 1 ಕಪ್ ಆಫ್ ಕಡಲೆ ಬೀಜ, ಹಾಫ್ ಕಪ್ ಆಫ್ ಕಡಲೆ ಬೀಜ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು 3 ಜನಕ್ಕೆ ಆಗುವಷ್ಟು ಶಾವಿಗೆ ಬಾತ್ ಮಾಡ್ತಾ ಇರೋದು. ಸೊ ಕಡಲೆ ಬೀಜನ ಚೆನ್ನಾಗಿ ಹುರ್ಕೊಂಡು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಆನಂತರ ಆನಿಯನ್, ಎಲ್ಲ ವೆಜಿಟೇಬಲ್ಸ್ ಹಾಕೊಳ್ಳೋಣ. ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಹ್ಞೂ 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 ಓಕೆ ತಿಂತೀನಿ ತಿಂತೀನಿ. ಹ್ಞೂ ಕೊಡಿ. ನನ್ನ ಮಗಳು ಸ್ಪೆಷಲ್ ಅಡುಗೆ ಮಾಡಿದ್ದಾಳೆ ತುತ್ತ ನನಗೋಸ್ಕರ, ನೋಡಿ ತಿಂತಾ ಇದ್ದೀನಿ. Thank you. Noodles ಇದು.
ಸೊ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಉಪ್ಪು ಹಾಕೊಂಡು ತರಕಾರಿ ಬೇಯೋಗೆ ಹಾಕೊಳ್ಳಿ. ಸ್ವಲ್ಪ ಚಿಟಿಕೆ ಅರಿಶಿನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ನಾವೇನು ಮಾಡೋದು, ತರಕಾರಿ ಎಲ್ಲ ಸೈಡಲ್ಲಿ ಹಾಕಿ ಮಾಡಿಕೊಂಡು ಮಧ್ಯೆ ಸ್ವಲ್ಪ ಜಾಗ ಮಾಡಿ ಅದ್ರ ಮಧ್ಯದಲ್ಲಿ ನಾವು ಟೊಮೊಟೊ ಹಾಕೊಳ್ಳೋಣ. ಟೊಮೊಟೊ ಹಾಕೊಂಡು ತರಕಾರಿ ಎಲ್ಲ ಅದ್ರ ಮೇಲೆ ಹಾಕಿ ಮುಚ್ಕೊಳ್ಳೋಣ. ಸೊ ಇದರಿಂದ ಟೊಮೊಟೊ ಮಧ್ಯದಲ್ಲಿ ಬೇಯುತ್ತೆ, ಮಿಕ್ಸ್ ಆಗಿ ಬೇಯಲ್ಲ. ಸೊ ಇದನ್ನ ಈ ತರ ಮಿಕ್ಸ್ ಕವರ್ ಅಪ್ ಮಾಡಿಬಿಟ್ಟು ಲಿಡ್ ಹಾಕಿ ಮುಚ್ಚಿಬಿಟ್ಟು ಒಂದು 5 to 10 minutes ಬೇಯೋದಕ್ಕೆ ಬಿಡೋಣ. ಸೊ 5 to 10 minutes ಬೆಂದಾದ್ಮೇಲೆ ಸೊ ತರಕಾರಿಯನ್ನೆಲ್ಲ ಸೈಡ್ ಮಾಡ್ಕೊಳ್ಳಿ ಈ ಥರ.
ಸೊ ಮಾಡ್ಕೊಂಡಾದ್ಮೇಲೆ ನೀವೇನು ಮಾಡ್ತೀರಾ, ಇದನ್ನ ಹೀಗೆ ಸೌಟಲ್ಲಿ ಅಥವಾ ಈ ಥರ ಏನಾದರೂ ಕುಟ್ಟೋದಿದ್ರೆ ಅದರಲ್ಲಿ ನೀವು ಸ್ಮ್ಯಾಶ್ ಮಾಡ್ಕೊಂಬಿಡಿ. ಸೊ ಅವಾಗ ಟೊಮೊಟೊ ಕರೆಕ್ಟಾಗಿ ಸ್ಮ್ಯಾಶ್ ಆಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಸೊ ಮಕ್ಕಳಿದ್ರೆ ಮಕ್ಕಳೆಲ್ಲ ಟೊಮೊಟೊ ಎಲ್ಲ ಸೈಡ್ಗೆ ಇಟ್ಬಿಡ್ತಾರೆ. ಸೊ ಅವ್ರಿಗೋಸ್ಕರ ಈ ಥರ ಮಾಡಿಕೊಂಡ್ರೆ ನಮಗೆ ಟೊಮೊಟೊದು ವಿಟಮಿನ್ಸ್ ಎಲ್ಲ ಶಾವಿಗೆ ಸಿಗುತ್ತೆ. ಸೊ ಮಕ್ಳಿಗೋಸ್ಕರ ಈ ಥರ ಮಾಡ್ಕೊಳ್ಳಿ. ಸೊ ಸ್ಮ್ಯಾಶ್ ಆಗುತ್ತೆ. ಸ್ಮ್ಯಾಶ್ ಆದಮೇಲೆ ಮಿಕ್ಸ್ ಮಾಡ್ಕೊಳ್ಳಿ.
ಸೊ ನೋಡಿ, 1 ಸ್ಪೂನ್ ಆಗುವಷ್ಟು chicken masala, Teju chicken masala use ಮಾಡ್ತಾಯಿದ್ದೀನಿ. Next chicken mutton biryani masala use ಮಾಡ್ತಾಯಿದ್ದೀನಿ. ಅದೊಂದು ಟೇಬಲ್ ಸ್ಪೂನ್ ಸಾಕು, ಜಾಸ್ತಿ ಬೇಡ. ಸೊ ಇದನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ತರಕಾರಿನೆಲ್ಲ.
ಇಲ್ಲಿ ನಾನು 1 ಗ್ಲಾಸ್ ಆಫ್ ವಾಟರ್ ಯೂಸ್ ಮಾಡ್ತಾ ಇದ್ದೀನಿ. ಸೊ 1 ಗ್ಲಾಸ್ ಆಫ್ ವಾಟರ್ ಹಾಕ್ಕೊಳ್ಳಿ.
ಎಷ್ಟು ಬೇಕೋ ಅಷ್ಟು ನೀವು ಅಳತೆ ಮೇಲೆ ತೊಗೊಬೋದು. ಸೊ ಇದನ್ನು ಚೆನ್ನಾಗಿ ಕುದಿಬೇಕು. ಫಸ್ಟು ಚೆನ್ನಾಗಿ ಕುದಿಬೇಕು, ಆವಾಗಲೇ ಶಾವಿಗೆ ಉದುರುದ್ರಾಗ ಆಗೋದು, ಕಚ್ಕೊಳ್ಳಲ್ಲ. ಓಕೆ, ಸೊ ಅದಕ್ಕೆ ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ 10 ನಿಮಿಷ. ನೋಡಿ, ಕುದೀತಾ ಇದೆ ನೀರು ಚೆನ್ನಾಗಿ. ನೋಡ್ಕೊಳ್ಳಿ, ಸೊ ಕುದೀತಾ ಇದೆ ಚೆನ್ನಾಗಿ. ಚೆನ್ನಾಗಿ ಕುದೀತಾ ಇರುವಾಗ ನಾವು ಹುರಿದಿಟ್ಕೊಂಡಿರೋ ಶಾವಿಗೆನ ಹಾಕೋಣ. ಅಂದರೆ ಅದೇ ನೋಡ್ಕೊಂಡು ಹಾಕ್ಕೊಬೇಕು, ಉದುರುದ್ರಾಗ ಬೇಕಾ ನಿಮಗೆ, ನೀರು ನೀರಾಗಿ ಬೇಕಾ, ಆ ಥರ ನೋಡ್ಕೊಂಡು ಹಾಕ್ಕೊಬೇಕು. ಸೊ ಯಾವಾಗಲೂ ಈ ಥರ ಹಾಕಿ ಶಾವಿಗೆ, ಒಂದೇ ಕಡೆ ಹಾಕಿದ್ರೆ ಗಂಟು ಹಿಡಿಯುತ್ತೆ. ಸೊ ಯಾವಾಗಲೂ ಕೈ ಯೂಸ್ ಮಾಡಿ ಪರವಾಗಿಲ್ಲ. ಸೊ ಈ ಥರ ಮೆತ್ತಗೆ ಹಾಕಿ. ಸೊ ನೋಡಿ, ಇಷ್ಟು ಈ ಥರ ಇಷ್ಟು ತೋರಿಸ್ತಾ ಇದೆ ಅಂದರೆ ನಿಮಗೆ ಅಷ್ಟು ಸಾಕು ಉದುರುದ್ರಲ್ಲಿ. ನಿಮಗೆ ನೀರು ನೀರು ಹಾಕ್ಕೊಬೇಕು ಅಂದರೆ ಕಮ್ಮಿ ಹಾಕ್ಕೊಳ್ಳಿ. ಸೊ ನಾನಿಲ್ಲಿ ಉದುರುದ್ರಾಗಿ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ನಾನು ನೋಡಿ ಈ ಥರ ನೀರು ಇಷ್ಟಿರ್ಬೇಕು ನಿಮಗೆ, ನೋಡಿ ಇಷ್ಟಿರಬೇಕು. ಆವಾಗ ಕರೆಕ್ಟಾಗಿ ಉದುರುದ್ರಾಗುತ್ತೆ. ನಿಮ್ಗೆ ಜಾಸ್ತಿ ತೆಳ್ಳಗೆ ಬೇಕು ಅಂದರೆ ಸ್ವಲ್ಪ ಶಾವಿಗೆ. ಸೊ ನಾನು ಇಲ್ಲಿ 3 ಜನಕ್ಕೆ ಆಗೋಷ್ಟು ಶಾವಿಗೆ ಮಾಡಿದ್ದೀನಿ ಬ್ರೇಕ್ಫಾಸ್ಟ್ಗೆ. ಈಗ ಇದನ್ನು ಸಿಮ್ಮಲ್ಲಿ ಇಟ್ಬಿಟ್ಟು ಮುಚ್ಚಿಬಿಡ್ಬೇಕು.
ಹೌದಾ? ಸೊ ಇವಾಗ ನೋಡಿ ಆಗಿದೆ. ಎಷ್ಟು ಕ್ಲೀನಾಗಿ ಉದುರು ಉದುರಾಗಿದೆ. ಆಗೈತೆ ಮುದ್ದು. ಗಾರ್ನಿಷಿಂಗ್ಗೆ ಕೊತ್ತಂಬರಿ ಹಾಕು. ಸೊ ಇವಾಗ ಇದಾದಮೇಲೆ ಆಫ್ ಮಾಡಿಕೊಂಡು ಆಮೇಲೆ ಸರ್ವಿಂಗ್ ಟೈಮಲ್ಲಿ ಲೆಮನ್ ಹಾಕಿ. ಇವಾಗಲೇ ಹಾಕಿದ್ರೆ ಲೆಮನ್ನು ಟೇಸ್ಟ್ ಇರಲ್ಲ. ಸೊ ಸರ್ವಿಂಗ್ ಟೈಮಲ್ಲಿ ಲೆಮನ್ ಹಾಕಬೇಕಾಗುತ್ತೆ. ಈಗ ರೆಡಿ. ಸೊ ಶಾವಿಗೆ ರೆಡಿ ಆಗಿದೆ. ನೋಡಿದ್ರಲ್ಲ ಎಷ್ಟು ಉದುರು ಉದುರಾಗಿದೆ, ಇನ್ನು ಬಿಸಿ ಬಿಸಿ ಇದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪಾಯಸ ಹೇಗೆ ಈ ಥರ ನೀರು ನೀರಾಗಿ ಮಾಡ್ಕೊಬೇಕು ಅಂತ ನಿಮಗೆ ಹೇಳ್ಕೊಡ್ತೀನಿ. ಸೊ ಗಾರ್ನಿಷ್ ಮಾಡ್ಕೊಳ್ಳಿ. ಇವಾಗ ನೀವು ನಿಂಬೆಹಣ್ಣು ಹಾಕ್ಕೊಬೇಕಾಗುತ್ತೆ. ಯಾಕೆ ಹೇಳಿ, ಆಮೇಲೆ ಹಾಕ್ಕೊಂಡ್ರೆ ಟೇಸ್ಟ್ ಇರಲ್ಲ. ಇವಾಗ ನಿಂಬೆಹಣ್ಣು ಹಾಕ್ಕೊಂಡು ಆವಾಗ ತಿನ್ನಬೇಕಾಗುತ್ತೆ. ತಿನ್ನು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗಳಿಗೆ ಹೇಗೆ ಇಷ್ಟ ಆಯಿತು ಶಾವಿಗೆ ಅಂತ.
ಹೆಂಗೈತೆ ಎಮ್ಮಿ ಅದು
ಸೊ ಈ ಶಾವಿಗೆನ ನೀವು ಟ್ರೈ ಮಾಡಿ ಮಕ್ಕಳಿಗೆ ಕೊಡಿ, ಬ್ರೇಕ್ಫಾಸ್ಟ್ಗೂ ಯೂಸ್ ಮಾಡ್ಬೋದು, ತಿನ್ಬೋದು.
ಶಾವಿಗೆ ಶಾವಿಗೆ.
ಸೊ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much.
I love you too.